ನಮಗೀಗ ದೊಡ್ಡ ಸಮಸ್ಯೆ ಅಂದರೆ ಮಕ್ಕಳನ್ನು ಹೇಗೆ ಸರಿ ದಾರಿನಲ್ಲಿ ಬೆಳೆಸೋದು ಅಂತ ಅಲ್ವಾ? ಸೊ ಇದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಮನೆಯಲ್ಲಿ ಎರಡು ಗಿಳಿಮರಿಗಳಿರುತ್ತೆ. ಆದರೆ ಆ ಮನೆಯವ್ರಿಗೆ ಎಲ್ಲೋ ಹೊರಗಡೆ ಹೋಗಬೇಕಾಗಿರುತ್ತೆ ಒಂದು ವರ್ಷ 6 ತಿಂಗಳ ಮಟ್ಟಿಗೆ. ಸೊ ಅವ್ರೇನು ಮಾಡ್ತಾರಂದರೆ, ಅವ್ರಿಗೆ ಪರಿಚಯದವ್ರ ಮನೆಯವ್ರಿಗೆ ಈ ಗಿಳಿಗಳನ್ನ ಇಟ್ಕೊಳ್ತೀರಾ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಎರಡು ಗಿಣಿ ಬೇಡ, ಒಂದು ಗಿಳಿ ಕೊಡಿ ಅಂತ ಕೇಳ್ತಾರೆ. ಸೊ ಆ ಮನೆಯವ್ರು ತುಂಬ ಸಂಸ್ಕಾರಸ್ಥರಾಗಿರ್ತಾರೆ. ಮತ್ತು ಪೂಜೆ ಪುನಸ್ಕಾರ ವೇದಶಾಸ್ತ್ರಗಳು ಅವ್ರ ಮನೆಯಲ್ಲಿ ನಡೀತಾನೆ ಇರುತ್ತೆ. ಹಾಗೇ ಇನ್ನೊಂದು ಗಿಣಿನ ಏನು ಮಾಡ್ತಾರೆ, ಇನ್ನೊಬ್ಬರು ಮನೆಯಲ್ಲಿ ಕೊಡ್ತಾರೆ. ಅವರು ಈ ಬುಚ್ಚರ್ಸ್ ಅಂತೀವಲ್ಲ, ಕಟಕರು, ಮೇಕೆಗಳು ತರೋದು, ಕಡಿಯೋದು, ಕಟ್ ಮಾಡಿ ಕೊಡುವಂಥವ್ರು. ಸೊ ಇದನ್ನು ಕೊಟ್ಬಿಟ್ಟು ಎರಡು ಗಿಳಿಮರಿಗಳವ್ರು ಹೋಗ್ತಾರೆ. 6 ಮಂತ್ಸ್ ಆದಮೇಲೆ ಬಂದ ಮೇಲೆ ಎರಡು ಗಿಳಿಮರಿಗಳನ್ನ ಮನೇಲಿ ತಂದಿಟ್ಕೊಳ್ತಾರೆ. ಈ ಸಂಸ್ಕಾರಸ್ಥರು ಮನೆಯಿಂದ ಬಂದಿರೋ ಗಿಳಿ ಹೇಳುತ್ತೆ, ಯಾರಾದರೂ ಮನೆಗೆ ಬಂದರೆ ಬನ್ನಿ, ಕೂತ್ಕೊಳ್ಳಿ, ನೀರು ಕುಡಿತೀರಾ, ಹಾಲು ಕುಡಿತೀರಾ, ಹಣ್ಣು ಬೇಕಾ ಅಂತ ಕೇಳುತ್ತಂತೆ. ಅದೇ ಬುಚ್ಚರ್ ಮನೆಯಿಂದ ಬಂದಿರೋ ಗಿಳಿ ಹೇಳುತ್ತಂತೆ, ಓ ಬಂದ ಬಂದ, ಈಡಿರಿ ಕಡೀರಿ ಓಡಿರಿ ಅಂತ ಹೇಳ್ತಾ ಇರುತ್ತಂತೆ. ಸೊ ಮಕ್ಕಳಿಗೆ ನಾವು ಯಾವ ವಾತಾವರಣ ಕೊಡ್ತಾ ಇದ್ದೀವಿ ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತಲ್ವಾ? ಸೊ ಇದ್ರ ಬಗ್ಗೆ ಒಂದು ಸರ್ತಿ ಗಮನ ಕೊಡಿ, ಒಂದು Inner Selfie ತಗೊಂಡು ನೋಡಿ. Thank you all.